Hello friends, welcome back to my YouTube channel. ಇವತ್ತು ನಾನು ಮೂವತ್ತ್ನಾಲ್ಕು ಎದೆ ಸುತ್ತಳತೆದು deepneck ಬ್ಲೌಸ್ ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈ ಬ್ಲೌಸ್ ಬಂದು ಡೀಪ್ ಅನ್ನೋದು ತುಂಬಾ ಜಾಸ್ತಿ ಇದೆ, ಹಾಗೆಯೇ ಹಾಫ್ ಸ್ಲೀವ್ಸ್ ಇದು. ಹಾಗಾಗಿ ಇದನ್ನು ಯಾವ ರೀತಿ ನಾವು ಪರ್ಫೆಕ್ಟಾಗಿ ಕಟಿಂಗ್ ಮಾಡಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವಾಗ ಲೈನಿಂಗ್ ಯಾವ ರೀತಿ ಫೋಲ್ಡ್ ಮಾಡ್ಕೋಬೇಕು ಅಂತ ಫಸ್ಟ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ಎಂಬತ್ತು ಸೆಂಟಿಮೀಟ್ರ್ ಲೈನಿಂಗ್ ಇದೆ. ಈ ರೀತಿ ನೋಡಿ, ಫುಲ್ಲು ಉದ್ದದಲ್ಲಿ ನಾವು ಈ ಕಡೆ ಅನ್ನೋದು ಕಟಿಂಗ್ ಅನ್ನೋದು ಬರುತ್ತೆ, ಕಟಿಂಗ್ ಈ ಕಡೆ ಮಾಡಿದ್ದಾರೆ. ಹಾಗಾಗಿ ಉದ್ದ ಎಲ್ಲಿದೆ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಬಟ್ಟೆ ಇರೋದನ್ನು ಆ ಕಡೆ ಬಿಟ್ಬಿಟ್ಟು ಅದು ಸ್ಲೀವ್ಸ್ ಕಟಿಂಗೇ ಆಗುತ್ತೆ. ಬಿಗಿನರ್ಸ್ಗೋಸ್ಕರ ತೋರಿಸ್ತಾ ಇದ್ದೀನಿ. ನೀವು ಕಡಿಮೆ ಬಟ್ಟೆ ಹಾಫ್ ಸ್ಲೀವ್ಸ್ ಇದೆ ಅಂತಂದರೆ ನೀವು ಎಪ್ಪತ್ತು ಸೆಂಟಿಮೀಟರ್ ಇದ್ರೂ ಕೂಡ ಕಟ್ ಮಾಡ್ಬೋದು, ಅಷ್ಟೇ ಸಾಕಾಗುತ್ತೆ. ಆದರೆ ಬಿಗಿನರ್ಸ್ಗೆ ತುಂಬಾ ಸ್ವಲ್ಪ ಕನ್ಫ್ಯೂಸನ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಎಂಬತ್ತು ಸೆಂಟಿಮೀಟ್ರ್ ಬಟ್ಟೆಯಲ್ಲಿ ತೋರಿಸ್ತಾ ಇದ್ದೀನಿ. ಎಂಟೂವರೆ ಬರುತ್ತೆ ಮೂವತ್ತ್ನಾಲ್ಕು ಎದೆ ಸುತ್ತಳತೆ ನಾಲ್ಕನೇ ಭಾಗ ಅಂತಂದರೆ ಎಂಟೂವರೆ ಬರುತ್ತೆ. ಎಂಟೂವರೆಗೆ ನಾವು ಹನ್ನೊಂದು ಹನ್ನೊಂದುವರೆನ ತಗೋತಾ ಇದ್ದೀವಿ, ಮೂರು ಇಂಚ್ ಎಕ್ಸ್ಟ್ರಾನ. ಈ ರೀತಿ ಫೋಲ್ಡಿಂಗ್ ಮಾಡ್ಕೊಂಡಾದಮೇಲೆ ನೀವು ನೋಡಿ ಈ ರೀತಿ ಇಟ್ಕೊಂಡು ಹನ್ನೊಂದುವರೆಗೆ ಬರೋ ಥರ ಇಲ್ಲಿ ನಾವು ಬಟ್ಟೆನ ಕಟ್ ಮಾಡ್ಕೋಬೇಕು. ನೀವು ಯಾವುದೇ ಅಳತೆ ಬ್ಲೌಸಲ್ಲಿ ನೀವು ಕಟ್ ಮಾಡ್ತಾಯಿದ್ದೀರಾ ಲೈನಿಂಗ್ ಅಂತಂದರೆ ನಾನು ಫಾಲೋ ಮಾಡೋದು ಇದೇ ರೀತಿ ಮೆಥಡ್. ಈ ರೀತಿ ಮೆಥಡನ್ನ ನೀವು ಫಾಲೋ ಮಾಡಿದ್ರೆ ಲೈನಿಂಗ್ ಕೂಡ ಜಾಸ್ತಿ ಬೇಕಾಗೋದಿಲ್ಲ, ಕರೆಕ್ಟಾಗಿ ಸಾಕಾಗುತ್ತೆ. ಹಾಗಾಗಿ ನಾನು ಈ ರೀತಿಯೇ ಕಟಿಂಗ್ ಮಾಡೋದು ಎಲ್ಲ ಬ್ಲೌಸ್ ಕೂಡ. ನಾನು ಎರಡು ಸೈಡ್ ಕೂಡ ಒಂದೇ ಸಲ ಕಟಿಂಗ್ ಮಾಡೋದು ತೋರಿಸ್ತೀನಿ. ಇದರಲ್ಲಿ ನಾನು ಸಪ್ರೇಟ್ ಸಪ್ರೇಟ್ ಕಟಿಂಗ್ ವೀಡಿಯೋನು ಕೂಡ ನೆಕ್ಸ್ಟ್ ಫಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇವಾಗ ನಾನು ಎರಡು ಸೈಡ್ ಕೂಡ ಒಂದೇ ಸಲ ಕಟಿಂಗ್ ಮಾಡೋದು ತೋರಿಸ್ತೀನಿ ನೋಡಿ. ಫಸ್ಟು ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಇದು ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ತಾಯಿದ್ದೀವಿ, ಹಾಗಾಗಿ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಅಳತೆ ಬ್ಲೌಸನ್ನೇ ಇಟ್ಟು ತೋರಿಸ್ತೀನಿ ನೋಡಿ. ಬೆನ್ನಿನ ಉದ್ದನ ಈ ರೀತಿ ಇಟ್ಕೊಂಡು ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಹಾಫ್ ಇಂಚ್ ಎಕ್ಸ್ಟ್ರಾನ ಒಂದು ಮಾರ್ಕ್ ಮಾಡ್ಕೋಬೇಕು. ಇವಾಗ ನೋಡಿ ಈ ರೀತಿ ಒಂದು ಬೆರಳನ್ನು ಇಟ್ಕೊಂಡು ಫೋಲ್ಡ್ ಮಾಡಿ. ನೀವು ಹೀಗೆ ಫೋಲ್ಡ್ ಮಾಡ್ಕೊಂಡು ಕಟ್ ಮಾಡಿಕೊಂಡ್ರೆ ಎರಡು ಸೈಡ್ ಕೂಡ ಒಂದೇ ಸಲ ಕಟಿಂಗ್ ಮಾಡ್ಕೊಬಿಡ್ಬೋದು. ಅದಕ್ಕೋಸ್ಕರ ಇದು ಮೂವತ್ತ್ನಾಲ್ಕು ಎದೆ ಸುತ್ತಳತೆ ಆಗಿರೋದ್ರಿಂದ ನಾನು ಐದೂವರೆ ಇಂಚ್ಗೆ ತಗೋತಾ ಇದ್ದೀನಿ. ನಿಮಗೆ ಮೂವತ್ತಾರು ಎದೆ ಸುತ್ತಳತೆ ಆದರೆ ಆರು ಇಂಚ್ಗೆ ತಗೋಬೋದು. ಮೂವತ್ತ್ನಾಲ್ಕು ಆಗಿರೋದ್ರಿಂದ ನಾನು ಐದೂವರೆ ಇಂಚ್ಗೆ ತಗೋತಾ ಇದ್ದೀನಿ. ಇಲ್ಲೂ ಕೂಡ ಅಷ್ಟೇ ಐದೂವರೆ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ.
ಫ್ರಂಟಲ್ಲಿ ಒಂದು ಇಂಚ್ಗೆ ಒಂದು ಮಾರ್ಕ್ ಮಾಡ್ತಾ ಇದ್ದೀನಿ, ಬ್ಯಾಕಲ್ಲಿ ಅರ್ಧ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಎದೆ ಸುತ್ತಳತೆ ಬಂದು ಎಂಟೂವರೆ ಇದೆ, ಎಂಟೂವರೆಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವಾಗ ಆರ್ಮೋಲ್ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡೋದಕ್ಕೋಸ್ಕರ ಹಾಫ್ ಇಂಚನ್ನ ಬಿಟ್ಟು ಇಲ್ಲೂ ಕೂಡ ಹಾಫ್ ಇಂಚು ಜಾಯಿಂಟ್ ಮಾಡ್ತೀವಲ್ಲ ನೋಡಿ, ಇದು ಬ್ಯಾಕ್ ಪಾರ್ಟು, ಇದು ಫ್ರಂಟ್ ಆರ್ಮೋಲ್. ಈ ರೀತಿ ಇಲ್ಲೂ ಕೂಡ ಅಷ್ಟೇ ಹಾಫ್ ಇಂಚನ್ನ ಬಿಟ್ಟೆ ನೀವು ತಗೋಬೇಕಾಗುತ್ತೆ ಅಳತೆನ. ಈ ರೀತಿ ನೋಡಿ ಏಳುವರೆ ಬರ್ತಾಯಿದೆ. ಅಳತೆ ಬ್ಲೌಸ್ನ ಈ ರೀತಿ ಇಟ್ಟು ಚೆಕ್ ಮಾಡ್ಕೊಳ್ಳಿ. ಸೊ ನೋಡಿ ಇಲ್ಲೂ ಕೂಡ ಏಳುವರೆ ಇದೆ. ಹಾಗಾಗಿ ನಮಗೆ ಅಳತೆ ಬ್ಲೌಸಲ್ಲಿ ನಾವು ಹಾರ್ಮೋಲ್ ಅನ್ನೋದು ಇಟ್ಟಿರೋದು ಕರೆಕ್ಟ್ ಇದೆ ಅಂತ. ಭುಜ ಬಂದು ಮೂರು ಕಾಲು ಇಂಚ್ಗೆ ಇಡ್ತಾ ಇದ್ದೀನಿ, ಯಾಕಂದರೆ ಇದು deepneck ಆಗಿರೋದ್ರಿಂದ ನೆಕ್ ವಿಡ್ತ್ನ ಸ್ವಲ್ಪ ಕಡಿಮೆ ಮಾಡಬೇಕು. ಎರಡು ಕಾಲು ಇಂಚ್ಗೆ ನಮಗೆ ನೆಕ್ ವಿಡ್ತ್ ಸಾಕಾಗುತ್ತೆ. ನಿಮಗೆ deepneck ಇಲ್ಲ ಅಂತಂದರೆ ನೀವು ನೆಕ್ ವಿಡ್ತ್ನ ಜಾಸ್ತಿ ಇಟ್ಕೋಬೋದು. deepneck ಅಂದರೆ ನೆಕ್ ವಿಡ್ತ್ನ ಕಡಿಮೆ ಮಾಡಬೇಕಾಗುತ್ತೆ, ಅದಕ್ಕೋಸ್ಕರ. ಇವಾಗ ಫ್ರಂಟ್ ಡೀಪ್ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಫ್ರಂಟ್ ಟೈಪ್ ಬಂದು ಆರು ಮುಕ್ಕಾಲು ಇಂಚಿದೆ. ಆರು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಮೇಲ್ಗಡೆ ಎರಡು ಕಾಲು ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಇಲ್ಲಿ ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ಅನ್ನೋದನ್ನು ಕೊಡಿ. ನಾನು ಈ ರೀತಿ ರೌಂಡ್ ಕೊಡ್ತಾ ಇಲ್ಲ, ಈ ರೀತಿ ಶೇಪ್ ಕೊಟ್ಕೊಟ್ರೆ ನಿಮಗೆ deepneck ಬ್ಲೌಸ್ ಕಟ್ ಮಾಡಿದಾಗ ಕರೆಕ್ಟಾಗಿ ನಿಮಗೆ ಇಲ್ಲಿ ಫಿಟ್ಟಿಂಗ್ ಅನ್ನೋದು ಕೂರುತ್ತೆ. ಇವಾಗ ಭುಜದಿಂದ ಪಟ್ಟಿ ಪೀಸ್ವರೆಗೂ ಎಷ್ಟಿರುತ್ತೆ ಅಂತ ನೋಡ್ಕೋಬೇಕು. ಕ್ರಾಸ್ ಬೆಲ್ಟ್ವರೆಗೂ ಕೂಡ ನೀವು ಅಳತೆನ ಈ ರೀತಿ ಇಟ್ಕೊಂಡು ಹಾಫ್ ಇಂಚನ್ನ ಬಿಟ್ಟೇ ಅಳತೆ ತಗೊಳ್ಳಿ. ಇಲ್ಲೂ ಕೂಡ ಅಷ್ಟೇ ಕರೆಕ್ಟಾಗಿದೆ ಇದು, ಯಾವುದೇ ರೀತಿ ಕಟಿಂಗ್ ಮಾಡೋ ಹಾಗಿಲ್ಲ. ಇಲ್ಲಿಗೆ ಮಾರ್ಕ್ ಬಂದಿದೆ, ಹಾಫ್ ಇಂಚ್ ಎಕ್ಸ್ಟ್ರಾನ ತಗೋತಾ ಇದ್ದೀನಿ. ಹಾಗೆಯೇ ಉಕ್ಸ್ಪಟ್ಟಿಯಿಂದ ಪಟ್ಟಿ ಪೀಸ್ವರೆಗೂ ಎಷ್ಟಿದೆ ಅನ್ನೋದನ್ನು ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ಒಂದು ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಬೇಕಾಗುತ್ತೆ, ಯಾಕಂದರೆ ಇಲ್ಲೂ ಕೂಡ ಹೋಗುತ್ತೆ, ಹಾಗೆಯೇ ಇಲ್ಲಿ ಪಟ್ಟಿ ಪೀಸ್ ಕೂಡ ಅಟ್ಯಾಚ್ ಮಾಡೋದಕ್ಕೋಸ್ಕರ ಹಾಫ್ ಇಂಚ್ ಬೇಕಾಗುತ್ತೆ. ಹಾಗಾಗಿ ನೋಡಿ ಈ ರೀತಿ ಕೊಟ್ಟರೆ ಕ್ರಾಸ್ ಬೆಲ್ಟ್ ಅನ್ನೋದು ರೆಡಿ ಆಯಿತು. ಇಷ್ಟೇ, ಇದನ್ನು ಕಟಿಂಗ್ ಮಾಡಿ ತೆಗೆದ್ರೆ ಆಯಿತು. ಇವಾಗ ಇದೇ ಅಳತೆಯಲ್ಲಿ ಕ್ರಾಸ್ ಬೆಲ್ಟ್ ಕಟ್ ಮಾಡ್ಕೊಳ್ಳೋದು. ಕ್ರಾಸ್ ಬೆಲ್ಟ್ ಕಟ್ ಮಾಡ್ಕೊಳ್ಳೋದು ನಾನು ಸುಮಾರು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೀವು ಅದರಲ್ಲಿ ಕೂಡ ನೋಡ್ಬೋದು. ಇದರಲ್ಲೂ ಕೂಡ ನಾನು ಕಟಿಂಗ್ ಮಾಡಿ ತೋರಿಸ್ತೀನಿ. ಇವಾಗ ಎರಡನ್ನೂ ಕೂಡ ಇಟ್ಕೊಂಡು ಈ ರೀತಿ ಕಟ್ ಮಾಡಿ, ಇದು ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೆ. ಇವಾಗ ಎರಡು ಸೈಡ್ ಕೂಡ ಈ ರೀತಿ ಭುಜನ ಕಟ್ ಮಾಡಿ, ಇವಾಗ ಎರಡು ಬಟ್ಟೆ ಮಾತ್ರ ಈ ರೀತಿ ಇಟ್ಕೊಂಡು ಫ್ರಂಟ್ ಶೇಪ್ ಅನ್ನೋದನ್ನು ತೆಗಿಬೇಕಾಗುತ್ತೆ. ಫ್ರಂಟಲ್ಲಿ ಹಾರ್ಮೋಲ್ ಶೇಪ್ ಅನ್ನೋದು ತೆಗಿತಾ ಇದ್ದೀವಿ ಅಲ್ವಾ, ಎರಡು ಮಾತ್ರ ಇಟ್ಕೊಳ್ಳಿ, ಇನ್ನು ಎರಡು ಇಟ್ಕೋಬಾರ್ದು. ಎರಡು ಮಾತ್ರ ಇಟ್ಕೊಂಡು ಈ ರೀತಿ ತಗೋಬೇಕು. ನೀವು ಈ ಮೆಥಡ್ನ ಫಾಲೋ ಮಾಡಿದ್ರೆ ಬೇಗ ಬೇಗ ಬ್ಲೌಸ್ ಕಟಿಂಗ್ ಮಾಡ್ಬೋದು. ನೀವು ಎಷ್ಟೇ ಬ್ಲೌಸ್ ಇದ್ದರೂ ಕೂಡ ಬೇಗ ಬೇಗ ಕಟ್ ಮಾಡ್ಬೋದು. ನೀವು ಸಪ್ರೇಟ್ ಸಪ್ರೇಟ್ ಕಟ್ ಮಾಡ್ತೀರಾ ಅಂದರೆ ತುಂಬಾ ಟೈಮ್ ತಗೊಳುತ್ತೆ ಕಟ್ ಮಾಡೋದಕ್ಕೋಸ್ಕರ. ನೀವು ನಾನು ಕಟ್ ಮಾಡೋಂಥ ಈ ಮೆಥಡ್ನ ಫಾಲೋ ಮಾಡಿದ್ರೆ ಒಂದು ದಿನಕ್ಕೆ ಇಪ್ಪತ್ತು ಬ್ಲೌಸ್ ಬೇಕಾದರೂ ನೀವು ಕಟಿಂಗ್ ಮಾಡ್ಕೋಬೋದು. ಇವಾಗ ನೋಡಿ, ಇಲ್ಲೊಂದು ನಾಚನ್ನ ಹಾಕ್ಕೊಂಡಿದ್ದೀನಿ ಅಲ್ವಾ, ಇವಾಗ ಈ ಕಡೆ ಸೈಡಿಂದ ಕಟ್ ಮಾಡ್ಕೊಳ್ಳೋಣ. ಮೂವತ್ತ್ನಾಲ್ಕು ಎದೆ ಸುತ್ತಳತೆಗೆ ಡಾಟ್ ಬಂದು ಎರಡೂವರೆ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಾಲ್ಕು ಇಂಚ್ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಭುಜದ ಮಧ್ಯದಿಂದ ಎರಡೂವರೆ ಎರಡು ಕಾಲು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು. ನೋಡಿ, ನಿಮಗೆ ಡಾಟ್ ಪಾಯಿಂಟ್ನ ನಾವು ಮಾರ್ಕ್ ಮಾಡಿದಾಗ ಈ ರೀತಿ ರೌಂಡ್ ಶೇಪ್ ಅನ್ನೋದು ಬರಬೇಕು. ಇವಾಗ ಮೂರನ್ನು ಸೇರಿಸಿದ್ರೆ ಈ ರೀತಿ ರೌಂಡ್ ಶೇಪ್ ಅನ್ನೋದು ಬಂದರೆ ನಿಮಗೆ ಡಾಟ್ ಪಾಯಿಂಟ್ ಮಾರ್ಕ್ ಮಾಡಿರೋದು ಕರೆಕ್ಟ್ ಇದೆ ಅಂತ ಆವಾಗ ಕಪ್ಸ್ ಅನ್ನೋದು ನೀಟಾಗಿ ಕೂರುತ್ತೆ. ಅದಕ್ಕೋಸ್ಕರ ಇವಾಗ ಫ್ರಂಟ್ ಪಾರ್ಟ್ ರೆಡಿ ಆಯಿತು. ಬ್ಯಾಕ್ ಪಾರ್ಟಲ್ಲಿ ಡೀಪು ಇವರು ಇಲ್ಲಿ ಅಳತೆ ಬ್ಲೌಸ್ ಕೊಟ್ಟಿರೋದಕ್ಕಿಂತ ಸ್ವಲ್ಪ ಜಾಸ್ತಿನೇ ಡೀಪ್ ಹೇಳಿದ್ದಾರೆ. ಹಾಗಾಗಿ ನೋಡಿ, ಈ ರೀತಿ ಸೊಂಟದ ಮಧ್ಯಭಾಗದಿಂದ ಇಟ್ಕೊಂಡು ಈ ರೀತಿ ಇಟ್ಕೊಂಡು ಡೀಪ್ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಹೇಳಿರೋದ್ರಿಂದ ಒಂದು ಕಾಲು ಇಂಚ್ಗೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಇಲ್ಲಿ ಎರಡೂವರೆ ಎರಡು ಮುಕ್ಕಾಲ್ವರೆಗೂ ಕೂಡ ನೀವು ಬ್ರಾಡ್ ಅನ್ನೋದನ್ನು ಇಟ್ಕೋಬೋದು. ನೋಡಿ, ಈ ರೀತಿ ಇಟ್ಕೊಂಡಾದಮೇಲೆ ಇಲ್ಲಿ ನೀವು ರೌಂಡ್ ಶೇಪ್ ಅನ್ನೋದನ್ನು ಕೊಡಬೇಕು. ಇದರ ಸ್ಲೀವ್ಸ್ ಕಟಿಂಗ್ ವೀಡಿಯೋನ ನೋಡಿ, ಇಷ್ಟೇ ಎಷ್ಟು ಸುಲಭವಾಗಿ ಕಟಿಂಗ್ ಮಾಡ್ಬೋದು ಅಂತ. ಇದರ ಸ್ಲೀವ್ಸ್ ಕಟಿಂಗ್ ವೀಡಿಯೋನ ಸಪ್ರೇಟ್ ವೀಡಿಯೋ ಮಾಡ್ತೀನಿ, ನೀವು ಅದರಲ್ಲಿ ನೋಡ್ಬೋದು ನೀವು ಹಾಫ್ ಸ್ಲೀವ್ಸ್ನ ಯಾವ ರೀತಿ ಕಟ್ ಮಾಡಬೇಕು ಅಂತ. ವೀಡಿಯೋ ಇಷ್ಟ ಆದರೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.